ಬಾಕಲ ದಾಟಿದ್ರ ಎರಡನೇ ಮಣಿನ ಆ ಬೇದವನ ಮಣಿ, ಗೌಡ್ರ ಮಣಿ, ಅದು ಬೇದವನ ಮಣಿ. ಅವಾಗ ತಾನೇ ಹೋಗ್ಯಾರ. ಯಾಕೆ ಇದನ್ನ ಹೇಳಾಕತ್ತೇನಂದ್ರೆ ನಿಮ್ಗೆ ಭೌಗೋಳಿಕ ಕಲ್ಪನೆ ಇರ್ಲಿ ಅನ್ನೋ ಕಾರಣಕ್ಕಾಗಿ ಹೋಗ್ಯಾರ. ಕುಮಾರೇಶ ಅಗಸಿ ಬಾಕಲ್ದ ಹಾಗೆ ಆಸೆ ಊರಾಗ ಹೋಗ್ಬೇಕಲ್ಲ, ಇಲ್ಲಿ ಹೆಂಗ ನಮ್ಮ ಅಗಸಿ ಬಾಕಲ್ದಾಗ ಆಸೆ ಊರಾಗ ಹೋಗ್ತೀವಲ್ಲ ಹಂಗೆ ಹೋಗ್ಯಾರ. ಹೋಗಿ ಒಂದು ಮೂರ್ನಾಲ್ಕು ಮಣಿ ಕೇಳಿರ್ಬೇಕಷ್ಟೇ. ಭೌತಿ ಭಿಕ್ಷಾ ಅಂದಿ ಅಂತ ಭಿಕ್ಷೆಯನ್ನು, ಹಿಟ್ಟಿನ ಭಿಕ್ಷೆಯನ್ನು ಕೇಳಿರ್ಬೇಕು. ಐದನೇ ಮಣಿನ ಯಾವುದು? ಗೌಡ್ರ ಮಣಿ. ಹೋಗ್ಯಾರ. ಹೋಗಿ ಮಠ ಮಠ ಮಧ್ಯಾಹ್ನದ ಬಿಸಿಲ ಏನು ಹನ್ನೊಂದು ಗಂಟೆ ಸುಮಾರು ಆಗಿರಬೇಕು. ಭವತಿ ಭಿಕ್ಷಾಂದೇಹಿ ಅಂದಾರ. ಅಜ್ಜ ಯಾವುದೋ ಕೆಲಸ ಮಾಡ್ಕೊಂಡು ಬಂದು ಸಿಟ್ಟಿನ ಬರದೊಳಗ ಕಟ್ಟಿ ಮೇಲೆ ಕುಂತಾನ. ಆ ಮನೆತನ ಇವತ್ತಿಗೂ ಹಂಗದ, ಹೋಗಿ ನೋಡ್ರಿ ನೀವು, ನೋಡಕ್ ಸಿಗ್ತೈತಿ. ಅದೇ ಹಳೆ ಮೇಲ್ಮುದ್ದಿ ಮನೆ, ಮುಂದ್ಗಡೆಗೆ ಕಟ್ಟಿಗೆಯ ಏನು ಚೌಕಟ್ಟು, ಅದಕ್ಕೆ ಒಂದಿಷ್ಟು ಏನು ಮಾಡ್ಯಾರ, ಸಲಾಕಿಯಿಂದ ಒಂದಿಷ್ಟು ಪ್ರೊಟೆಕ್ಟ್ ಮಾಡ್ಕೊಂಡಾರ. ಅದೇ ಕಟ್ಟಿಗೆಯ ಬಾಕ್ಲು, ಅದೇ ಕಟ್ಟಿಗೆಯ ಕದ, ಅದೇ ಮಣಿಯನ್ನು ಸಾರಿಸಿರ್ತಕ್ಕಂಥ ಮಣಿ ಇವತ್ತಿಗೂ ಅದ. ಅವತ್ತಿನ ಕಾಲಕ್ಕೆ ಅದು ದೊಡ್ಡ ಮನೆತನ ಇರ್ಬೇಕು. ಕಟ್ಟಿಗೆ ಚೌಕಟ್ಟಿನ ಮಣಿ ಅಂದ್ರೆ ಅವಾಗ ದೊಡ್ಡವು. ಗೌಡ್ರ ಮನೆತನ ಕಟ್ಟಿ ಮೇಲೆ ಕುಂತಾನ ಈ ಕುಮಾರೇಶ. ಏನು ಅವಾಗ ತಾನೇ ಚಿಗುರು ಮೀಸೆಯ ಹುಡುಗ, ಹನ್ನೊಂದು ವರ್ಷ, ಹತ್ತು ಹನ್ನೊಂದು ವರ್ಷದ ಹುಡುಗ. ಹೋಗಿ ಭವತಿ ಭಿಕ್ಷಾಂದೇಹಿ ಅಂತ ಕೇಳ್ಯಾನ. ಒಳಗಡೆಗೆ ತಾಯಿ ಅಡಿಗೆ ಮಾಡುವಂತಕಿ ಬಂದೆ ತಂದೆ ನಿನಗೊಂದು ಚೂರು ಏನಾದರೂ ನೀಡ್ತೀನಿ ಅಂತ ತಿಳ್ಕೊಂಡು ಹೇಳಿ ಆಕಿ ತಲೆ ತುಂಬ ಸೆರಗ್ ಹಾಕ್ಕೊಂಡು ದೇವ್ರ ಮುಂದೆ ಹೋಗಿ ಭಸ್ಮ ಹಚ್ಕೊಂಡು ಕೈಯೊಳಗೆ ಒಂದಿಷ್ಟು ಹಿಟ್ಟನ್ನು ಹಿಡ್ಕೊಂಡು ಹೊರಗೆ ಬರಬೇಕು. ಕಟ್ಟಿ ಮೇಲೆ ಕುಂತಂತ ಆ ವ್ಯಕ್ತಿ ಏನಂತ ಗೊತ್ತೈತೇನ್ರಿ? ಏ ಮಣಿ ಮಣಿ ಅಡ್ಡಾಡಿ ಹಿಂಗ ತಿರ್ಕೊಂಡು ತಿನ್ನು ಜಾತಿಗೆ ಹುಟ್ಟಿದವನ ನೋಡ್ರಿ, ಎಷ್ಟು ಮನುಷ್ಯ ಬೇಜಾರು. ಜಾತಿಗೆ ಹುಟ್ಟಿದವನ ಎದಕ್ಕೆ ಬೇಕಾಗಿತ್ತು ದುಡ್ಕೊಂಡು ತಿನ್ನಾಕೇನು ದಾಡಿ ನೋಡ್ರಿ, ಅನಿಸ್ತತಿಲ್ರಿ, ಬೇಜಾರು ಅನಿಸ್ತತಿಲ್ರಿ? ಏನ್ ದುಡ್ಕೊಂಡು ತಿನ್ನಾಕೇನು ದಾಡೇನು? ಜಾತಿ ಒಳಗೆ ಹುಟ್ಟಿ ಅಂದ ತಕ್ಷಣ ತಿರ್ಕೊಂಡು ತಿನ್ಬೇಕಂತ ಏನೈತೇನು? ನೀ ಹುಟ್ಲಿಲ್ಲ ಅಂದ್ರೆ ಭೂಮಿ ಮೇಲೆ ಒಬ್ಬ ಕಡಿಮೆ ಆಗಿದ್ರೆ ಭೂಮಿಯನ್ನು ನಶಿಸಿ ಹೊಕ್ಕಿತ್ತೇನು? ಬೈತಾನೆ. ಇನ್ನು ಮುಂದಾದ್ರೂ ತಿಳ್ಕೋ, ಚಂದಗ ದುಡ್ಕೊಂಡು ತಿನ್ನು. ನಾಲ್ಕಾರು ಮಂದಿಯ ಹೆಗಲ ಮೇಲೆ ಕೈ ಇಟ್ಟು ಬದುಕನ್ನು ಸಾಗಿಸಬೇಡ. ನಾಲ್ಕಾರು ಮಂದಿಯ ಕಣ್ಣೀರನ್ನ ಹೊರಿಸಿ ಸಮಾಜವನ್ನು ಉದ್ಧಾರ ಮಾಡೋ ನಿಟ್ಟಿನೊಳಗೆ ಏನಾದ್ರೂ ಬದುಕನ್ನು ಕಂಡುಕೋ ಹೋಗು ಅಂತ ಮತ್ತೆ ತಿಳಿಸಿ ಹೇಳುತ್ತಾನೆ, ತಿಳಿಸಿ ಹೇಳುತ್ತಾನೆ. ಅಜ್ಜಾರ ಎದಿಯೊಳಗ ಸಾವಿರ ಹಾರಿಯನ್ನು ಹಿರಿದಂಗಾತು. ಕಣ್ಣುಗಳೇ ಗಪ್ಪಾಗಿ ಹೋಗ್ಬಿಟ್ಟು, ಕಿವಿ ಒಳಗ ಸಾವಿರ ಪಟಾಕ್ಷಿಯನ್ನ ಹಾರಿಸ್ದಂಗಾತು. ಕಣ್ಣೊಳಗ ನೀರು ತುಂಬಿಕೊಂಡುವು, ಕಿವಿ ಒಳಗ ಮತ್ತೊಂದೇನೂ ಕೇಳ್ತಿರ್ಲಿಲ್ಲ. ತಾಯಿ ಬಂದಂತಾಳ, ಅಲ್ಲಿ ಮನಿಯೊಳಗೆ ಹಿಟ್ಟನ್ನು ನೀಡಾಕಂತ ಏನು ಹೊರಗೆ ಬರ್ತಾಳಲ್ಲ, ತನ್ನ ಗಂಡನಿಗಂತಾಳ, ಏ ಮನಿಗೆ ಬಂದವ್ರನ್ನ ಹೆಂಗೆ ಕಾಣಬೇಕು, ಹೆಂಗೆ ಮಾತಾಡಿಸ್ಬೇಕು ಅನ್ನೋದು ಗೊತ್ತಿಲ್ಲ ನಿನಗೆ. ಏನೋ ಕುಣಿಗೆ ಹೋಗೋ ವಯಸ್ಸಾಗೈತಿ, ಅದು ಸಣ್ಣ ಹುಡುಗ ಐತಿ, ಪಾಪ ಅವ್ರ ಮನೆತನದ ಪದ್ಧತಿ ಕಾಲ ಕಾಲದಿಂದ ನಡ್ಕೊಂಡು ಬಂದೈತಿ, ಅದು ಬಂದೈತಿ, ಅದಕ್ಕೆ ಯಾಕೆ ಹಂಗಂತಿ, ಅದು ನನ್ನ ಮಗ ಇದ್ದಂಗೆ, ನಿನಗೆ ಮಾಡಿ ನೀಡಕ್ಕಾಲಿಕ ಅಂದ್ರೆ ಏನಾತು, ಹೋಗಲ್ಲಿ ಕಟ್ಟಿ ಕುಂದ್ರು ಹೋಗು ಹನುಮಂತಿಯವ್ರ ಕಟ್ಟಿಗೆ, ಇಲ್ಲಿ ಪಾಪ ಹುಡುಗರಿಗೆ ನಾನು ನೀಡಿ ಕಳಿಸ್ತೀನಿ ಅಂತ ಸಮಾಧಾನ ಮಾಡ್ತಾಳ. ತನ್ನ ಶರಗನ್ನ ತಗೊಂಡು ಕುಮಾರೇಶನ ಕಣ್ಣೀರನ್ನು ಒರೆಸ್ತಾಳ. ಆದ್ರ ಅಂದ ಮಾತ ಅಂದ ಮಾತ ಬಡದ ಪೆಟ್ಟು ಮರಿಬೋದು, ಅಂದ ಮಾತನ್ನ ಹೆಂಗೆ ಮರಿತೀರಿ? ಅಂದ ಮಾತನ್ನ ಹೆಂಗೆ ಮರಿತೀರಿ? ಮನ್ಸಿಗೆ ನೋವಾಗುತ್ತೆ. ಮುಂದಿನ ಮನೆಗೆ ಹೋಗ್ಬೇಕು ಅಂತ ಅನ್ಸಂಗಿಲ್ಲ. ನೇರವಾಗಿ ಆ ಚೀ ಏನು ಅಜ್ಜರ ಜೋಳಿಗೆಯನ್ನು ಹಿಡ್ಕೊಂಡು ದಡಬಡಾಯಿಸಿ ನಡ್ಕೊಂಡು ಬರ್ತಾರ. ಎಲ್ಲಿಗೆ? ಟಿಡಿ ಕೊಪ್ಪದಿಂದ ನೇರವಾಗಿ ಇದೇ ಮಾರ್ಗವಾಗಿ ಮನಿಗೆ ಬರ್ತಾರೆ. ಮನೆಗೆ ಬಂದು ಹಿಟ್ಟಿನ ಜೋಳಿಗೆಯನ್ನು ಇಟ್ಟು ತಡ್ಕೊಳಕ್ಕಾಗಂಗಿಲ್ಲ, ಮೂಲ್ಯಾಗ ಕೂತ್ಕೊಂಡು ಅತ್ ಅಳ್ತಿರ್ತಾರ. ಯಾಕ ನನ್ನ ತಮ್ಮ ಲಗುಣ ಬಂದಲ್ಲ ಅಂತ ತಿಳ್ಕೊಂಡು ಹೇಳಿ ಮೊದಲಿಗೆನೆ ಊರಾಗ ಹಿಟ್ಟು ಬೇಡ್ಕೊಂಡು ಬಂದಿರತಕ್ಕಂಥ ಅಣ್ಣ ಆ ದಂದಕ್ಕಿ ಒಳಗ ದನಗಳ ಸಗಣಿಯನ್ನ ತೆಗಿತಿರ್ತಾನ, ಆಕಳ ಸಗಣಿಯನ್ನ ತೆಗಿತಿರ್ತಾನ. ಅವ ಬಂದು, ಯಾಕಪ್ಪ ಲಘು ಬಂದೆಲ್ಲ ನೋಡ್ರಿ, ಅಣ್ಣ ತಮ್ಮಂದ್ರ ನಡಬರ್ ಕಟ್ಟಿರೋದ ಅದು ಏನು ಎಲ್ಲರ ಮನ್ಯಾಗ ಇರೋದ. ಅದ್ರಾಗ ಅಕ್ಕ ತಮ್ಮ ಇದ್ರೆ ಇನ್ನು ಜೋರ್ ಇರ್ತತಿ, ಅದ್ರಾಗ ಏನು ಅಣ್ಣ ತಂಗಿ ಇದ್ರೆ ಭಾಳ ಜೋರ್ ಇರ್ತತಿ ಇನ್ನು ಮತ್ತೆ ಏನು ಗೊತ್ತಾಗತ್ತಲ್ಲ ಇತ್ತ ಅದು ಹೆಂಗ. ಯಾಕಪ್ಪ ಹೀರೋ ಲಘು ಬಂದೆಲ್ಲ, ಏನು ಎಷ್ಟು ಬಂದು ಶಟ್ಕೊಂಡು ಕುಂತಿಯಲ್ಲ, ಏನಾಗೈತಿ ಅನ್ಕೊಂತನ ಬಂದವ. ಏನ್ ಅಷ್ಟ್ರಾಗನ ನೀಲಮ್ಮ ತಾಯಿ ಮಗ ಅಳ್ಳುವುದನ್ನು ನೋಡಿ ಬಂದು ಮಗ್ಳು ಕುತ್ಕೊಂಡು ಅಂತಾಳ, ತಾಯಿಯ ಕಳ್ಳಲ್ಲ ಆಕೆ ಅಂತಾಳ, ಯಾಕ ಮಗನ ಇನ್ನೂ ಹೋಗಿ ಊರು ಮುಟ್ಟಿರಾಕಿಲ್ಲ, ಹೊಳ್ಳಿ ಬಂದಿಲ್ಲ, ಏನಾರ ನಿನಗ ನಾಯಿ ಅದಕ್ಕೆ ಕಸ್ತೇನೋ, ಯಾರಾರ ಏನಾರ ಅಂದ್ರೇನೋ, ತಾಯಿಯ ಕರಳು ಕೇಳ್ತದೆ. ಏನ್ ಏನಾರ ಯಾರಾರ ಏನಾರ ಅಂದ್ರೇನೋ, ಅಥವಾ ಏನಾರ ನೋಡ್ಕೊಂಡು ಅಂಜಿದೇನೋ, ಯಾಕ ಮಗನ ಬಂದ್ ಯಾಕೆ ಅಳಾಕತ್ತಿ, ನಮ್ಮ ಬಡತನಕ್ಕ ಅಣ್ಣವರು ಆಡೋರು ಬಾಳಪ್ಪ, ಅದಕ್ಕ ದಯವಿಟ್ಟು ನೀನು ಅದನ್ನೆಲ್ಲ ಮನಸ್ಸಿಗೆ ಹಚ್ಕೋಬಾರ್ದಪ್ಪ ತಂದೆ ನೋಡ್ ಅಂತಾಳ. ನಾಳೆ ನೀನು ಹೋಗುದು ಬಿಟ್ಟೆ ಅಂದ್ರೆ ಮನೆತನ ನಡೆಯಂಗಿಲ್ಲ, ನೀನು ಬೆಳಿಬೇಕಾದಂಥ ಹುಡುಗ ಅಂದಿದ್ದನ್ನ ತಲೆಯಾಗಿಟ್ಕೊಂಡು ಕುಂತಿ ಅಂದ್ರ ನಮ್ಮ ಮನೆತನ ನಡೆಯುದು ಹೆಂಗಪ್ಪ, ಹಂಗ ಮಾಡಬೇಡ, ನೀನು ಅತ್ಕೊಂತ ಕುಂತಿ ಅಂದ್ರ ತಾಯಿ ಆದಂತ ನನಗ ಕಳ್ಳು ಕಿತ್ತು ಬಂದಂಗ ಆಕತಿ ಮಗನ, ಅಳಬೇಡ ಅಂತ ಆ ಮಗನ ತಲೆ ಮೇಲೆ ಸೌರಿ ಬುದ್ಧಿ ಹೇಳಾಕತ್ತಿದ್ಲು, ಸಮಾಧಾನ ಮಾಡಾಕತ್ತಿದ್ಲು. ಅವನ ಜೊತೆಗೆ ಗೊತ್ತಿರ್ಲಿ ಹೆಣ್ಮಕ್ಳಿಗೆ ನನ್ನ ಮನೆತನದ ಪರಿಸ್ಥಿತಿ ಎಲ್ಲಿಗೆ ಬಂತಲ್ಲ ಅಂತ ಅನಿಸ್ತಂದ್ರ ಕಣ್ಣ ನೀರು ಬಂದ ಬಿಡ್ತಾವ. ಏನ್ ಅಕ್ಕಿ ಅಳ್ತಾಳ. ಅವಾಗ ಇವ ಬರ್ತಾನ, ಯಾರು? ಶಿವಸಯ್ಯ. ಏ ನೀ ಯಾಕೆ ಅಳಾಕತ್ತೀವ? ಏನು ಮಗ ನೋಡ್ರಿ, ಅವಾಗ ಚಲವಲ್ಲ ಅಣ್ಣ ತಮ್ಮಂದಿರ ನಡಬರ್ಕ ಅವ ಏನ್ ಮಾಡ್ಯಾನ, ಬಹುಶಃ ಅಡ್ಡಾಡ್ಯಾನ, ಅವಸರ ಮಾಡಿ ಅಡ್ಡಾಡಿ ಹೊಳ್ಳಿ ಬರಾಕತ್ತಿರ್ಬೇಕ, ಯಾರಾರ ಬಾಂಬೆ ಮೀಠ ತಂದಿರ್ಬೇಕು, ಅಲ್ಲಿ ಹಿಟ್ಟು ಹಾಕಿ ಬಾಂಬೆ ಮೀಠ ತಿಂದು ಬಂದಿರ್ಬೇಕು. ನೋಡ್ರಿ, ಟಾಸ್ಕ್ ಮಾಸ್ಟರ್ ಅಂತಾರೆ ಇದಕ್ಕೆ. ಏನ್ ಆಗೈತಿ ಏನು ಘಟನೆ ಗೊತ್ತಿಲ್ಲ, ಕೇಳ್ಯಾರ ಕೇಳಬೇಕಿಲ್ಲ, ಏನನ್ನಕತ್ತನ, ಬಾಂಬೆ ಮಿಠ ತಿಂದು ಬಂದಿರ್ಬೇಕು, ಏನಾರ ಮಿಠಾಯಿ ತಿಂದು ಬಂದಿರ್ಬೇಕು, ಏನಾರ ಗುಂಡ ಗಜಗ ತೊಗೊಂಬಂದಿರ್ಬೇಕು. ಏನಾಕತಿ ಲೇ, ಮನ್ಯಾಗ ಉಣ್ಣಾಕ ಕೂಳಿಲ್ಲ ಅಂತ ನಾವ್ ಅಂತೀವಿ, ನೀನ್ ಅಲ್ಲಿ ಹಿಟ್ಟು ಹಾಕಿ ಬಾಂಬೆ ಮಿಠ ತಿಂದು ಬರ್ತಿ, ನಾವೇನು ಹೊಟ್ಟಿಗೇನು ತಣ್ಣೀರ್ ಬಟ್ಟಿ ಹಾಕೊಳ್ಳೋಣ, ಏನ್ ಮಾಡಿ ಬಂದು ಹೇಳ ಅಂತ ಅವ್ನ ಕೈಯಾಗ ಬಡಗಿನ ಹಿಡ್ಕೊಂಬಂದ. ಯಾರು? ಅಣ್ಣ. ಒಂದ್ ಕಡೆಗೆ ಅಣ್ಣ ಏನಂತಾನ, ತಿಂದು ಬಂದಿ ಅಂತ ಆರೋಪ ಮಾಡ್ತಾನ. ಅಲ್ಲಿ ಹೋದ್ರ ದುಡ್ಕೊಂಡ್ ತಿನ್ನಾಕಿನ ದಾಡಿನ ಅಂತ ಅವ್ರು ಕೇಳ್ತಾರ. ಮಗನ ನೀನ್ ಹಿಂಗ ಹತ್ಕೊಂತ ಕುಂತ್ರ ಮನೆತನದ ಪರಿಸ್ಥಿತಿ ಏನು ಅಂತ ತಾಯಿ ಕೇಳ್ತಾಳ. ಏನ್ ಮಾಡ್ಬೇಕು ಆ ಹುಡುಗ? ಕೇಳ್, ನೀವಿದ್ರೆ ಏನ್ ಮಾಡ್ತಿದ್ರಿ, ಅಥವಾ ನಿಮ್ಮ ಮಕ್ಳಿದ್ರೆ ಏನ್ ಮಾಡ್ತಿದ್ರು, ನಾವಿದ್ರೆ ಏನ್ ಮಾಡ್ತಿದ್ವಿ, ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ ನಾವು. ಸುಮ್ಮನೆ ಹಂಗ ಅಲ್ಲಲ್ಲ. ಇದೇ ಮಠದೊಳಗೆ ಆಗಿರ್ತಕ್ಕಂಥ ಘಟನೆ, ನಾನು ಯಾವುದೋ ಕಣ್ಣು ಕಟ್ಟುವ ಕಥೆಯನ್ನು ಹೇಳಾಕತ್ತಿಲ್ಲ. ನಿಮ್ಮೂರಿನ ಕಥೆಯನ್ನು, ಕುಮಾರೇಶನ ಕಥೆಯನ್ನು, ನಿಮ್ಮೂರಿನ ಮಗನ ಕಥೆಯನ್ನು ಹೇಳಾಕತ್ತೀನಿ. ಎಷ್ಟು ನೋವಾಗಿರಬೇಡ. ಇದೇ ಜಾಗ ಅಲ್ರಿ, ಯಾವ ಜಾಗದಾಗ ದಿವಸ ನಾನು ಮಕ್ಕೊಂಡು ಊಟ ಮಾಡ್ತೀನೋ ಅದೇ ಜಾಗದಾಗ ನಡೆದಂಥ ಘಟನೆ. ಭಾಳ ಮಂದಿ ನನಗಂತಿರ್ತಾರ, ಹೊತ್ತಿಗೆ ತಕ್ಕಷ್ಟು ಊಟ ಮಾಡಂಗಿಲ್ಲ, ಸರಿಯಾಗಿ ನಿದ್ದೆ ಮಾಡಂಗಿಲ್ಲ, ಎಷ್ಟು ದುಡಿತಿ ಎಷ್ಟು ದುಡಿತಿ ಅಂತ ಕೇಳ್ತಿರ್ತಾರ. ನಾ ಹೇಳ್ತೀನಿ, ಒಂದು ಒಪ್ಪತ್ತು ಊಟಕ್ಕೂ ಗತಿ ಇಲ್ಲಾರ್ದಂಥ ಮಠದೊಳಗ ನಾನು ಮೂರೊತ್ತು ಊಟ ಮಾಡಿ ಮಕ್ಕೊಳಕ್ ಬಂದಿಲ್ಲ. ಆ ಮಠದ ಒಂದೊಂದು ದಿವಸದ ಒಂದೊಂದು ಕಲ್ಲುಗಳನ್ನಿಟ್ಟರು ಸಹಿತ ಮುಂದೆ ಹತ್ತು ವರ್ಷಕ್ಕೆ ಈ ಮಠ ಎತ್ತರಕ್ಕೆ ಬೆಳಿತೈತಿ, ಹತ್ತಾರು ಊರುಗಳಿಗೆ ಒಂದು ಮಾರ್ಗದರ್ಶಿ ಆಕ್ಕತಿ. ನಾನು ಹಂಗ ರಿಣುಗಳು ತಿನ್ನಿ ಅಂದ್ರೆ ಆ ಕೂಳಿಗೆ ಕಿಮ್ಮತ್ತಿರಂಗಿಲ್ಲ, ತಿನ್ನಬಾರ್ದು. ಕಡೆಯ ಪಕ್ಷ ನೀವು ಯಾರು ಇರ್ಲಿಲ್ಲ ಅಂದ್ರೆ ನಾನಾದ್ರೂ ಕದ ಹಾಕೊಂಡು ಕಸ ಹೊಡಿತೀನಿ, ಕುಮಾರಪ್ಪನ ಅನ್ನದ ಋಣ ತೀರಿಸ್ತೀನಿ. ನಿಮ್ಗೆ ಗೊತ್ತಿರಲಿ, ನನಗೆ ಮಠದಾಗಿದ್ದವ್ರಿಗೆ ನ್ಯಾಯ ಅದೇ, ಉಣ್ಬೇಕಂತವರು ಇಲ್ಲ ಕೆಲಸ ಅಂತ ನಾನು. ಕಾರಣ ಏನು ಅಂದ್ರೆ ಕುಮಾರಪ್ಪನ ಆ ಪ್ರತಿಯೊಂದು ಘಟನೆ ನನ್ನ ಕಣ್ಣು ಮುಂದೆ ಬಂದು ಹೊಕ್ಕವು. ಇದು ನನ್ನ ಮರೆಯೋದು ಹೆಂಗ? ಅವನನ್ನು ನೆನಿಬೇಕು, ಅವನ ಮಠವನ್ನು ಬೆಳೆಸಬೇಕು, ನಮ್ಮೂರಿಗೆ ಕೀರ್ತಿ ತರಬೇಕು, ಹತ್ತಾರು ಮಂದಿಗೆ ನಾವು ಉಣ್ಣು ಉಣ್ಣೋದಕ್ಕೆ ನೀಡುವಂಗ ಆಗ್ಬೇಕು. ನಮ್ಮೂರಿಗೆ ಋಣ ಬಾಳದ, ನಿಮಗೆ ಗೊತ್ತಿರಲಿ. ಯಾಕಂದ್ರ ಯಾಕಂದ್ರ ಇವತ್ತಿಗೆ ನಿಮ್ಮೂರಿನ ಕುಮಾರಪ್ಪನ ತೇರಿಗೆ ಎಲ್ಲರೂ ಒಂದೊಂದು ವಸ್ತುಗಳನ್ನು ಕೊಡಿಸ್ಯಾರ, ಎಲ್ಲರೂ ಒಂದೊಂದು ದಿವಸ ಪ್ರಸಾದ ಮಾಡಿಸ್ತಾರ. ನಿಮ್ಮ ಅಜ್ಜನ ಗದ್ದಿಗೆ ನಿರಂತರವಾಗಿ ಅಭಿಷೇಕ ನಡೀಲಿ ಅಂತ ತಿಳ್ಕೊಂಡು ಹೇಳಿ ಪಟ್ಟಿಯನ್ನು ಕೊಟ್ಟಾರ. ಬೆಟ್ಟದ ಕಮಿ ಬೆಟ್ಟದ ಮಠಕ್ಕೆ ಪ್ರತಿ ಅಮಾಸಿಗೆ ಬಂದ್ ಬಂದು ಪ್ರಸಾದ ಮಾಡಿಸ್ತಾರ ಬೇರೆ ಬೇರೆ ಊರನ್ನರು. ಅವರು ಪ್ರಸಾದವನ್ನು ನಾವೆಲ್ಲ ಮಾಡಿ ಬಂದ ಮೇಲೆ ನಮ್ಮ ಋಣ ಉಳಿಸ್ಕೋಬೇಕೇನು? ನಮ್ಮ ಊರನ್ನ ಋಣ ಉಳಿಸ್ಕೋಬೇಕೇನು? ಹಡದ ತಂದೆ ತಾಯಿ ಋಣದೊಳಗ ಹಾನಗಲ್ ಕುಮಾರಪ್ಪ ಇಲ್ಲ, ಕಲಿಸಿರ್ತಕ್ಕಂಥ ಗುರುಗಳ ಋಣದೊಳಗ ಹಾನಗಲ್ ಕುಮಾರಪ್ಪ ಇಲ್ಲ. ಸಮಾಜ ಕಾವಿ ಬಟ್ಟಿ ಕೊಡ್ತು, ಸಮಾಜ ಋಣವನ್ನ ನಾನು ಇಟ್ಕೋಬಾರ್ದು ಅಂತ ತಿಳ್ಕೊಂಡು ಹೇಳಿ ಸಮಾಜದ ಋಣವನ್ನು ತೀರಿಸಿರ್ತಕ್ಕಂಥ ಮಹಾತ್ಮ ಹುಟ್ಟಿರ್ತಕ್ಕಂಥ ಈ ಜಾಗದೊಳಗ ನಾವು ಋಣಮುಕ್ತರಾಗಬೇಕಲ್ಲ, ಋಣಮುಕ್ತರಾಗಬೇಕಲ್ಲ. ಅದಕ್ಕೂ ದುಡಿಬೇಕು, ಅದಕ್ಕೆ ದುಡಿಬೇಕು, ಅದಕ್ಕೆ ಒಂದಿಷ್ಟು ನಾವು ನಾಲ್ಕಾರು ಮಂದಿಗೆ ಅನ್ನ ಇಕ್ಕುವಂಗ ಆಗ್ಬೇಕಲ್ಲ ಅಂತಾನೆ ಕುಮಾರೇಶ್ವರನಿಗೆ. ಯಾರು? ಶಿವಬಸಯ್ಯ. ಏನ್ ಮಿಠಾಯಿ ತಿಂದು ಬಂದೇನು? ಏನು ನೀ ಹಿಂಗೆ ಮಾಡಿದ್ರೆ ಮುಂದೆ ಮನೆತನ ಹೆಂಗೆ ನಡೆಯುದು? ಬಂದವ್ರಿಗೇನು ಉಣಿಸೋದು, ನಾವೇನು ಉಣ್ಣೋದು? ಮಾಡಿದ್ದ ಮತ್ತ ಸಾಲಾರ್ದಕ್ಕ ಮತ್ತೆಲ್ಲರ ಬೈತೇವಂತ ತಿಳ್ಕೊಂಡು ಹೇಳಿ ಕಣ್ಣೀರು ಹಾಕೊಂತ ಕುಂತಿ. ನಿನ್ನ ನಾಟಕಕ್ಕೆ ನಾವು ಯಾರು ಬಗ್ಗಂಗಿಲ್ಲ. ನಾಟಕ ಮಾಡಕತ್ತಾನನ್ರಿ ಕುಮಾರಪ್ಪ, ನಿನ್ನ ನಾಟಕ ಇಲ್ಲಿ ನಡೆಯಂಗಿಲ್ಲ, ಹೋಗೋಗು ಎದ್ದು ನಾನು ಆಗ ಸಗಣಿ ಬಾ ಈ ಸಗಣಿ ಬೆಳೆಯಾಕತ್ತೀನಿ, ನೀನು ಹೋಗಿ ಮನ್ಯಾಗಿರ್ತಕ್ಕಂಥ ಎಲ್ಲ ಮೈಲಿಗೆ ಬಟ್ಟಿಯನ್ನು ತೊಳ್ಕೊಂಬರು. ಎಲ್ಲಿ ಕಳಿಸ್ಯಾರ್ರಿ?
ಕುಮಾರಪ್ಪ, ಹೌದು, ಇವ್ರಿಗೆ ಅರ್ಥ ಆಗಂಗಿಲ್ಲ ನನ್ನ ನೋವು, ಇವ್ರಿಗೆ ಅರ್ಥ ಆಗಂಗಿಲ್ಲ, ಇವ್ರಿಗೆ ಅರ್ಥ ಆಗಂಗಿಲ್ಲ ಅನ್ನೋರ್ ಮುಂದೆ ನನ್ನ ನೋವುಗಳನ್ನು ಹೇಳ್ಕೊಂಡ್ರೆ ಅರ್ಥ ಇಲ್ಲ. ನೋಡ್ರಿ ಎಷ್ಟು ವಿಚಾರವಂತ, ಅಷ್ಟು ಸಣ್ಣ ವಯಸ್ಸಿನಾಗ ಎಷ್ಟು ವಿಚಾರ. ಬಡ ಬಡ ಏನ್ ಮಾಡಿದ? ತಂದೆ ತಾಯಿ ತಾಯಿಯನ್ನ ಮಾತಾಡಿಸ್ಲಿಲ್ಲ. ಯವ್ವ ಬಿಡು, ನನ್ನ ಕರ್ಮ ನಾನು ನಿಂಬಲ್ಲಿ ಇರ್ತತ್ ಬಿಡು. ತಾಯಿಯನ್ನ ನೋಡಿದ, ಆಕೆಯ ಪಾದಕ್ಕೆ ನಮಸ್ಕಾರ ಮಾಡಿದ. ಬಹುಶಃ ಅದೇ ಆ ತಾಯಿಯ ಕೊನೆಗೆ ಆತ ನಮಸ್ಕಾರ ಮಾಡಿದ್ದು. ಆ ನಂತರ ಒಂದ್ಸತ ಮತ್ತೆ ನಮಸ್ಕಾರ ಮಾಡ್ತಾನ, ಅಲ್ಲಿಗೆ ಋಣ ಹರ್ಕೊಂತಾನ. ಆ ಮಾತು ಬೇರೆ, ಊರನ್ನ ಬಿಟ್ಟು ಹೋಗೋದಕ್ಕೆ ಡಿಸೈಡ್ ಮಾಡ್ಯಾನ. ತಾಯಿಯ ನಮಸ್ಕಾರ ಮಾಡಿ ಆಕೆಯ ಮುಖವನ್ನು ನೋಡಿ, ಅಣ್ಣನ ಮುಖವನ್ನು ನೋಡಿ ಎಲ್ಲ ಬಟ್ಟೆಗಳನ್ನ ಏನ್ ಮಾಡ್ಯಾನ? ಕಟ್ಕೊಂಡಾನ. ಕಟ್ಕೊಂಡು ಮಠ ಮಠ ಮಧ್ಯಾಹ್ನ ಬಿಸಿಲೊಳಗ ಊರ್ ಹೊರಗಿರ್ತಕ್ಕಂಥ ಬಾವಿ ಕಟ್ಟಿಗೆ ಇಳಿದು ನೀರು ತುಂಬುವಂತ ಬಾವಿ, ಬಹುಶಃ ಇತ್ತು ಅನ್ಕೊಂತೀನಿ. ಏನು ಆ ಬಾವಿ ಬಗ್ಗೆ ಬಹಳಷ್ಟು ಹಿರಿಯರಿಗೆ ಗೊತ್ತಿರಬೇಕು. ನನಗೂ ಎಲ್ಲೋ ಕೇಳಿದ ಇತ್ರಿ ಅಜ್ಜರ, ನಮ್ಮ ಕಣ್ಣಾರೆ ನಾವು ಮುಚ್ಚಿದ ಮುಚ್ಚಿ ಹಾಕಿದ್ದನ್ನು ನೋಡೇವಿ ಅಂತ ಹೇಳ್ತಾರ. ಇವತ್ತಿಗೆ ನಮ್ಮೂರಾಗ ಬಾವಿ ಇಲ್ಲ. ಬಾವಿಗೆ ಹೋಗಿ ಬಾವಿ ಕಟ್ಟಿ ಮೇಲೆ ನೀರನ್ನು ತೆಗೆದುಕೊಂಡು ಬಟ್ಟಿ ತೊಳ್ಯಾಕತ್ತಾನ. ಇತಿಹಾಸಕಾರರು ಬರೀತಾರೆ, ಪುರಾಣಿಕರು ಬರೀತಾರೆ, ಹಾನಗಲ್ ಕುಮಾರಪ್ಪ ಮಾ ಮೈಲಿಗೆ ಬಟ್ಟೆಯನ್ನ ಮಡಿ ಮಾಡಿದಂತ ಬರೀತಾರೆ. ಇದರೊಳಗ ಕಣ್ಣೀರು ತುಂಬಿ ಬರ್ತಾವ, ಬರೀತಾನೆ. ಬಾವಿ ನೀರನ್ನ ತೆಗೆದುಕೊಂಡು ಬಟ್ಟಿ ತೊಳೆದ ಅನ್ನೋದು ಸುಳ್ಳು ಬರೀತಾರೆ. ಬಾವಿ ನೀರನ್ನು ತೆಗೆದುಕೊಂಡು ಬಟ್ಟಿ ತೊಳೆದ ಅನ್ನೋದು ಸುಳ್ಳು. ಒಂದು ಕಣ್ಣಿನಿಂದ ಗಂಗಾ ನೀರು, ಇನ್ನೊಂದು ಕಡೆಯಿಂದ ಯಮುನೆಯ ನೀರು, ಎರಡೂ ಬಂದು ಆ ಬಟ್ಟಿ ಮೇಲೆ ಬಿದ್ದು ಬಟ್ಟೆಗಳೆಲ್ಲ ಮಡಿಯಾದವು ಅಂತ ಬರೀತಾರಲ್ಲ ಹಾನಗಲ್ ಕುಮಾರೇಶ. ಅಕ್ಷರಶಃ ಅಳುತ್ತಿದ್ದ. ಎಲ್ಲಿಗೆ ಬಂತಲ್ಲ ನಮ್ಮ ಪರಿಸ್ಥಿತಿ? ತಂದೆ ಇದ್ರೆ ಈ ಪರಿಸ್ಥಿತಿ ಬರ್ತಿತ್ತ? ನಾನು ಇನ್ನೊಬ್ಬರ ಮನೆಗೆ ಭಿಕ್ಷೆಗೆ ಹೋಗದಿದ್ರೆ, ನಾ ಹೋಗಿ ಹೋಗದೆ ಇದ್ದಿದ್ರೆ ಹಿಂಗ ಅನಿಸ್ಕೋಬೇಕಾಗಿತ್ತ? ನನ್ನ ಮನೆಯ ಪರಿಸ್ಥಿತಿ ಎಲ್ಲಿಗೆ ಬಂತು? ನಮ್ಮ ಸಮಾಜದ ಪರಿಸ್ಥಿತಿ ಎಲ್ಲಿಗೆ ಬಂತು? ಭಿಕ್ಷೆ ನೀಡುವುದು ತಪ್ಪು, ಬೇಡೋದು ತಪ್ಪು ಅನ್ನೋದಾತಂದ್ರ ನನ್ನಂಗ ಸಾವಿರಾರು ಜನ ಭಿಕ್ಷೆ ಬೇಡ್ತಾರಲ್ಲ, ಕಣ್ಣಿಲ್ಲಾರ್ದವರು, ಕಾಲಿಲ್ಲಾರ್ದವರು, ಏನು ತಂದೆ ತಾಯಿ ಇಲ್ಲಾರ್ದಂತ ಅಬಲೆಯರು ಭಿಕ್ಷೆ ಬೇಡ್ತಾರಲ್ಲ, ಅವ್ರ ಪರಿಸ್ಥಿತಿ ಹಂಗಿನ್ನ. ನಾನೇನೋ ಕೈ ಕಾಲು ಗಟ್ಟದಾವ ನಮ್ಮ ಮನಿ ಪರಿಸ್ಥಿತಿ ಅಂತ ನಾನು ಭಿಕ್ಷೆ ಬೇಡ್ತೀನಿ. ಅಕ್ಷರಶಃ ಕೈ ಕಾಲಿಲ್ಲಾರ್ದವ್ರು ಭಿಕ್ಷೆ ಬೇಡ್ತಾರಲ್ಲ, ಅವ್ರು ಎಷ್ಟು ಅನಿಸ್ಕೊಳ್ಳಕ್ಕಿಲ್ಲ. ಅವ್ರನ್ನೆಲ್ಲ ನಾನು ಸ್ವತಂತ್ರಗೊಳಿಸ್ಬೇಕಲ್ಲ ಅನ್ನುವಂಥ ಕಿಚ್ಚ ಹೊಟ್ಟಿ ಒಳಗಿತ್ತು. ಹೊಟ್ಟಿ ಒಳಗೆ ಊಟಿಲ್ಲ, ಏನೋ ನೀರನ್ನ ಕುಡ್ದಿಲ್ಲ, ನೆತ್ತಿ ಮೇಲೆ ಬಿಸಿಲು, ಕಣ್ಣೊಳಗ ನೀರು ಇಳ್ಯಾಕತ್ತವ, ಬಟ್ಟಿಯನ್ನು ತೊಳ್ಯಾಕತ್ತಾನ. ಎಷ್ಟು ನೋವು ಅನಿಸಿರ್ಬೇಡ ಕುಮಾರಪ್ಪನಿಗೆ. ಒಣಾಕಿದ ಒಣಾಕಿದ ಬಟ್ಟೆಯನ್ನು ತೊಳೆದು ಹಿಂಡಿ ಒಣಾಕಿದ. ಒಣಗೋ ತನಕ ಗಿಡದ ಬುಡಕು ಕುತ್ಕೊಂಡು ಯೋಚನೆ ಮಾಡ್ತಾನ, ನಾನಿನ್ನಿಲ್ಲಿ ಊರಾಗಿರಬಾರ್ದು, ಈ ಊರಾಗಿರಬಾರ್ದು.
ಮನಸ್ಸಿಗೆ ಬಂದತ್ತೊಂದು ಮಾತು ಹೇಳಿಬಿಡ್ಲನ್ರಿ. ಯಾರೇ ನಾ ಮಾ ತಪ್ಪು ಮಾಡ್ಲಾರ್ದಾಗ ನನ್ನನ್ನು ಬೇಕು ಅಂತಿರಲ್ಲ, ನನಗೇನು ಅನಿಸ್ತೈತಿ ಗೊತ್ತತ್ತನ್ರಿ? ಹನ್ನೆರಡು ವರ್ಷ ತಪಸ್ಸು ಮಾಡಿರ್ತಕ್ಕಂಥ ಮಳಿಶಾಂತ ಅಜ್ಜ ಇಲ್ಲಿ ಯಾಕೆ ಲಿಂಗೈಕ್ಯ ಆಗ್ಲಿಲ್ಲ, ಯಾಕೆ ಊರನ್ನು ಬಿಟ್ಟು ಹೋಗಿರ್ಬೇಕು ಅನಿಸ್ತಿರ್ತದೆ ನನಗೊಮ್ಮೆ. ಅಂತ ದೊಡ್ಡ ತಪಸ್ವಿ ಸಹಿತ ಇಲ್ಲೇ ಉಳಿಲಿಲ್ಲ, ಮುಂದಿನ ಊರಿಗೆ ಹೊಕ್ಕಾನಂದ್ರ ಈ ಊರನ್ನಾರ ಹೆಂಗೆ ನಡ್ಕೊಂಡಿರ್ಬೇಕು ಅವನ ಜೊತೆಗೆ. ಈ ಊರ ಅವಾಗ ಈ ಊರು ಇಲ್ಲಿ ಇರ್ಲಿಲ್ರಿ, ಅಲ್ಲಿ ಮ್ಯಾಗ ದಿಬ್ಬಕ್ಕಿತ್ತು, ನಿಮ್ಗೆ ಗೊತ್ತೈತಲ್ಲ. ಮಳಿಶಾಂತಜ್ಜ ಬಂದು ಇಲ್ಲಿ ಹನ್ನೆರಡು ವರ್ಷ ತಪಸ್ಸು ಮಾಡಿದ್ದ ಸಂದರ್ಭ, ಅವಾಗ ಏನೋ ಒಂದು ಮಾರಿ ಬ್ಯಾನಿನೋ ಹಿಂಗೇನೋ ಬಂದಂಥ ಸಂದರ್ಭದೊಳಗೆ ಆ ಊರನ್ನು ಬಿಟ್ಟು ಇಲ್ಲಿಗೆ ಬಂದು ನೆಲೆ ನಿಂತರು. ಮಹಾತ್ಮ ನೆಲೆಸಿರ್ತಕ್ಕಂಥ ಜಾಗ ಅನ್ನೋ ಕಾರಣಕ್ಕಾಗಿ ಅವರ ಆಶೀರ್ವಾದದ ಫಲವಾಗಿ ಆ ರೋಗದಿಂದ ಈ ಊರು ಮುಕ್ತ ಆಯಿತು ಅಂತ ನಾನು ಕೇಳಿದ್ದೇನೆ. ಹೌದಿಲ್ಲೋ? ಸತ್ಯನ ಸುಳ್ಳು ಏನು? ಅವಾಗ ಇಲ್ಲಿ ಬಂದು ಕುಂತಾದ ಮೇಲೆ ನಿಮ್ಮ ಉಪಟಳಕ್ಕೆ ಬ್ಯಾಸರಾಗಿ ಹೋಗಿರ್ಬೇಕವ ಮಳಿಶಾಂತಜ್ಜ. ಆಯ್ತು, ಇಲ್ಲಿ ಬಂದ ಆ ಕುಂತ ಮೇಲೆ ನೀವೆಲ್ಲರೂ ಇಲ್ಲಿ ಬಂದು ನೆಲೆಸಿದ ಮೇಲೆ ಇಲ್ಲಿಂದ ಇಲ್ಲಿ ಹುಟ್ಟಿರ್ತಕ್ಕಂಥ ಗುರುಶಾಂತಜ್ಜ ಇವತ್ತಿಗೂ ಸರಿಯಾಗಿ ನೀರು ಇರ್ಲಾರ್ದಂಥ ಆ ಬೆಟ್ಟಕ್ಕೆ ಹೋಗಿ ಅವ ಅಲ್ಲಿ ಕುಂತ. ಒಮ್ಮೆ ನನಗೂ ಅನಿಸ್ತೈತಿ, ಇಲ್ಲಿ ಹುಟ್ಟಿರ್ತಕ್ಕಂಥ ಕುಮಾರೇಶ ಊರು ಯಾಕೆ ಬಿಟ್ಟ? ಬಹುಶಃ ನಿಮ್ಮಂಥವ್ರು ಏನು ಮಾಡ್ಲಾರ ತಪ್ಪಿಗೆ ಬೇಯ್ತಿರಲ್ಲ, ನಿಮ್ಮ ಕಡೆ ಬೇಸ್ಕೊಳ್ಳಾರ್ದಕ್ಕೆ ಹೋಗಿರ್ಬೇಕು ಅವರೆಲ್ಲ. ನಿಮ್ಮ ಕೈಯ ಸಿಕ್ಕ ತಿಳಿಲಿದೋ ತಿಳಿಲಾರ್ದೋ ನಾ ಬಂದು ಸಿಕ್ಕಿನ, ನಾ ಏನು ಅಡಿಪಾಲಾಕೇನೋ ಗೊತ್ತಿಲ್ಲ ನಿಮ್ಮ ಕೈಯಾಗ, ನಾನು ಎಲ್ಲಿ ಊರು ಬಿಡಿಸ್ತಿರೋ ಗೊತ್ತಿಲ್ಲ. ಬಿಡಿಸ್ರೆ ನನಗೆ ನಿಮ್ಮ ಊರು ಬಿಟ್ಟರೆ ಮತ್ತೊಂದು ಊರು ಉದ್ಧಾರ ಮಾಡ್ತೀನಿ. ಏನು ಕುಂದ್ರಿರಂತ ಹಿಂಗ ನೊಣ ಹೊಡ್ಕೊಂತ ಮೂರು ಮಂದಿ ದೇವ್ರು ಇದ್ದಂಥ ಊರೊಳಗೆ ಗಪ್ಪ ಕುಂದ್ರಿರಂತ. ಏನು ಆಕಿ ಕಾಯಿ ಆಕಿ ಹಂಗಾತ್ ಇದು ಹಿಂಗಾತ್ ಅನ್ಕೊಂತ ಕುಂದ್ರಿ, ನನಗೆ ನಾವು ಮಾಡಬಾರ್ದು. ಗುರು ನಿಂದೆ, ಹಡದ ತಂದೆ ತಾಯಿಗಳ ನಿಂದೆ, ಏನು ಗುರುವಿನ ನಿಂದೆ, ಹಡದ ತಂದೆ ತಾಯಿಗಳ ನಿಂದೆ, ಧರ್ಮದ ನಿಂದೆಯನ್ನ ಮಾಡಿದಂತವ ಸುಖವಾಗಿ ಸಂಸಾರ ಮಾಡಿದ್ದು, ಸಾಯುವತ್ನ್ಯಾಗ ನಾಲ್ಕಾರು ಮಂದಿಗೆ ಬಾಯಿಯೊಳಗಿದ್ದು ಸತ್ತಿದ್ದು, ಕೊಡೆಗೊಮ್ಮೆ ಮಹಾತ್ಮರ ಕಡೆಯಿಂದ ಮಣ್ಣು ಹಾಕಿಸ್ಕೊಂಡಿದ್ದ ಇತಿಹಾಸ ಇಲ್ಲ. ಮಹಾತ್ಮರನ್ನ ಬೈಬಾರ್ದು, ಗುರುಗಳನ್ನ ಬೈಬಾರ್ದು, ತಂದೆ ತಾಯಿಗಳನ್ನ ಬೈಬಾರ್ದು. ಬೈದವರಿಗೆ ಒಳ್ಳೇದಾಗಲ್ಲ. ತಪ್ಪಿತ್ತ ಬಂದು ಹೇಳ್ರಿ, ಮಠದಾಗ ನಾನು ಇರ್ತೀನಿ, ತಿದ್ದುಕೊಳ್ಳೋದಕ್ಕೆ ನನಗೂ ಒಂದು ಅವಕಾಶ ಕೊಡ್ರಿ. ನಡ್ಯಾವ ಎಡಗಬೇಕಲ್ಲ, ಹೌದಿಲ್ರಿ? ನಡಿಯಾವ ಎಡಗಬೇಕು, ಕುಂತಾವ ಎಡಬೇಕಾಕತ್ತನ್ರಿ? ಅದೊಂದು ಕರ್ತವ್ಯ ಇತ್ತು. ಏನದು ಅಂದ್ರೆ, ಇಲ್ಲ ನೀವು ಇದನ್ನೇ ಮಾಡ್ಬೇಕು, ಮಣಿ ಮಣಿಗೆ ಹೋಗ್ಬೇಕು, ಕೊರಳೊಳಗೆ ರುದ್ರಾಕ್ಷ ಭಸ್ಮ ಹಾಕ್ ಏನೋ ಹಣಿ ಮೇಲೆ ಭಸ್ಮ ಹಚ್ಕೊಂಡಾರೋ ಇಲ್ಲೋ, ಕೊರಳೊಳಗೆ ಲಿಂಗಪ್ಪ ಕಟ್ಕೊಂಡಾರೋ ಇಲ್ಲೋ, ಪೂಜೆ ಮಾಡ್ಯಾರೋ ಇಲ್ಲೋ, ಮಣಿ ಒಳಗೆ ದೇವ್ರ ಕೋಣಿಗೆ ಹೋಗಿ ನೋಡಿ ನೀವು ಹಿಂಗೆ ಮಾಡಲಿಲ್ಲ ಅಂದ್ರೆ ನೋಡ್ರಿ ನಾಳೆ ನಮ್ಮ ಧರ್ಮದೊಳಗೆ ಇದು ಸಲ್ಲದು, ನೀವು ಲಿಂಗಾಯತರಾದವರು ಹಣಿ ಮೇಲೆ ಭಸ್ಮ ಹಚ್ಕೋಬೇಕು, ರುದ್ರಾಕ್ಷಿ ಹಾಕೋಬೇಕು, ನಿಮ್ಮ ಮಕ್ಕಳಿಗೆ ಏನೋ ಸ್ನಾನ ಮಾಡಿಸ್ಬೇಕು, ಅವ್ರಿಗೆ ದೇವ್ರಿಗೆ ನಮಸ್ಕಾರ ಮಾಡಿಸ್ಬೇಕು ಅಂತ ಹೇಳುವ ಪದ್ಧತಿ ಹೇಳುವ ಪದ್ಧತಿ ಇತ್ತು.
ಅದನ್ನ ನೋಡೋ ಸಲುವಾಗಿ ಜಂಗಮರು ಹಿಟ್ಟಿಗೆ ಹೋಗ್ತಿದ್ರು. ಬಂದವ್ರನ್ನ ಹಂಗ ಕಳ್ಸಕ್ ಹಾಕಿರ್ಲಿಲ್ಲಲ್ಲ, ಅವ್ರಿಗೆ ಒಂದಿಷ್ಟು ಹಿಡಿ ಹಿಟ್ಟನ್ನು ನೀಡಿ ಕಳಿಸೋ ಪದ್ಧತಿ ಇತ್ತು. ಕಾಲ್ ಕಾಲಕ್ಕೆ ಏನಾಗ್ಬಿಡ್ತು, ಇವ್ರು ಹಿಟ್ಟು ನೀಡಿಸ್ಗಳು ಐನಾರಾದ್ರು, ಅವ್ರು ಹಿಟ್ಟು ನೀಡೋ ಭಕ್ತರಾದ್ರು. ಮುಂದೆ ಅದು ವಜ್ಜಾಗಿ ಇವಕ್ಕೆ ಅಡ್ಡಾಡೋದು ಬ್ಯಾಸರಾತು, ಅವಕ್ಕೆ ನೀಡೋದು ಬ್ಯಾಸರಾತು. ಕಡೆಗೆ ನಮ್ಮ ಧರ್ಮ ಹಾಳಾಗಿ ಹೋಯ್ತು, ನಮ್ಮ ಧರ್ಮ ಹಾಳಾಗೋಯ್ತು. ಇವತ್ತಿಗೆ ಲಿಂಗಪ್ಪ ಗುಣಗಡಿಗೆ ಎಲ್ಲಿ ಅದಾವಂದ್ರ ಜಗಲಿ ಮೇಲೆ, ಇಲ್ಲಿಕಾಂದ್ರ ಗೂಟಕ್ಕ, ಇಲ್ಲಿಕಾಂದ್ರ ಮದುವೆಯಾಗಟ್ಟ ತೊಗೊಂಬರೋದು, ತಗೊಂಡು ಹಾಕ್ಕೊಳ್ಳೋದು, ಇಲ್ಲಿಕಾಂದ್ರ ಸತ್ತಾಗ ಅಲ್ಲೇ ಮಣ್ಣಿಂದ ಒಂದು ಮಾಡಿ ಅದ್ರ ತೊಗೊಂಡು ಹೋಗಿ ಇದ್ರ ಜೊತೆಗೆ ಅದನ್ನು ಹುಗಿಯೋದು. ಪರಿಸ್ಥಿತಿ ಅಲ್ಲಿ ಬಂದಾವಿಲ್ರಿ ಇವತ್ತು, ಬಂದಾವಿಲ್ರಿ. ಹೇಳ್ಕೊಳ್ಳಾಕ ಕೇಳಾಕ ಅಟ್ಟ ಲಿಂಗಾಯತರು, ಹಣಿ ಮೇಲೆ ಬಸ್ ಮೇಲೆ ಕೊಳ್ಳಾಗ ರುದ್ರ ಏನು ರುದ್ರಾಕ್ಷಿ ಲಿಂಗಪ್ಪಗಳಿಲ್ಲ. ಆ ಪರಿಸ್ಥಿತಿಗೆ ನಾವು ಆಗಿ ಕುಂತೇವಿ. ಏನ್ ಇದನ್ನ ತಿಳಿಸೋ ಸಲುವಾಗಿನೇ ಅವತ್ತು ಜಂಗಮರು ಕಾಲಾಗ ಜಂಗ ಕಟ್ಕೊಂಡು ಕೈಯಾಗ ಬೆತ್ತ ಹಿಡ್ಕೊಂಡು, ಬೆತ್ತ ಎದಕ್ ಕೊಡ್ತಿದ್ರಂತೀರಿ? ಸುಮ್ಮನೆ ಊರುಗೋಲು ಅಂತ ಕೊಡ್ತಿರ್ಲಿಲ್ಲ. ಒಂದಿಷ್ಟು ಭಿಕ್ಷೆಯನ್ನ ಬೇಡುದು, ನೀವು ದಾನ ಮಾಡ್ರಿ, ಧರ್ಮ ಕಾರ್ಯವನ್ನ ಮಾಡ್ರಿ, ನಿಮ್ಮ ಪಾಪ ಕರ್ಮಗಳೆಲ್ಲ ಪರಿಹಾರ ಆಕ್ಕವು, ನಿಮ್ಮ ಹೆಸರ ಮೇಲೆ ನಾಲ್ಕಾರು ಮಂದಿಗೆ ನಾನು ಊಟವನ್ನ ಮಾಡಿಸ್ತೇನೆ, ಧರ್ಮ ಕಾರ್ಯವನ್ನ ಮಾಡಿಸ್ತೀನಿ ಅಂತ ಭಿಕ್ಷೆ ಬೇಡೋದು. ಕೈಯೊಳಗ ಬೆತ್ತ ಇರ್ತಿತ್ತಲ್ಲ, ಅದನ್ನ ಯಾಕೆ ಹಿಡ್ಕೊಂಡಿದ್ರು ಅಂದ್ರ, ನೀವು ಧರ್ಮ ಕಾರ್ಯದೊಳಗ ನಡಿಲಿಲ್ಲ ಅಂದ್ರ ನಾನು ಬೆತ್ತದ ರುಚಿಯನ್ನು ತೋರಿಸಿ ಆದ್ರೂ ನಿಮ್ಮನ್ನ ಧರ್ಮ ಮಾರ್ಗದೊಳಗ ನಡೆಸ್ತೇನೆ ಅನ್ನೋ ಸಲುವಾಗಿ ಬೆತ್ತವನ್ನ ಕೊಡ್ತಿದ್ರು, ಬೆತ್ತವನ್ನ ಕೊಡ್ತಿದ್ರು. ಸುಮ್ಮನೆ ಅಲ್ಲ, ಸುಮ್ಮನೆ ಅಲ್ಲ. ಕಾಲೊಳಗ ಸ್ವಾಮಿಗಳಿಗೆ ಆವ್ಗಿಯನ್ನ ಹಾಕ್ತಾರಲ್ಲ, ಯಾಕೆ ಹಾಕ್ತಾರ ಗೊತ್ತೈತೇನ್ರಿ? ನೀನು ಎತ್ತೆತ್ತಗರ ನೋಡಿ ನಡಿಬೇಡ, ನೆಲದಾಗ ಚೆಂಡ್ ಹಾಕೊಂಡು ನಡಿ. ನೀನು ನಡೆದಂತ ದಾರಿ ಒಳಗ ಉಳಿಕೆದವ್ರು ನಡೀತಾರ, ಎದಿ ಉಬ್ಬಿಸ್ಕೊಂಡು ಅಡ್ಡಾಡೋದಲ್ಲ, ಕಾಲಾಗ ನೋಡ್ಕೊಂಡು ಅಡ್ಡಾಡ್ಬೇಕು. ಹೆಣ್ಮಕ್ಳ ಕಾಲೊಳಗ ಕಾಲುಂಗ್ರ ಇಡ್ತಾರಲ್ಲ, ತಾಯಿ ನೀನು ಕಾಲುಂಗ್ರ ನೋಡ್ಕೊಂಡ ನಡಿಬೇಕು. ಏನು ಇನ್ನೊಬ್ಬರನ್ನ ಕಣ್ಣೆತ್ತಿ ನೋಡೋದಲ್ಲ, ನಿನ್ನನ್ನು ನೋಡಿ ಎಲ್ಲರೂ ಕೈ ಎತ್ತಿ ಮುಗಿಯುವಂಗ ನಿನ್ನ ನಡವಳಿಕೆ ಇರಬೇಕು. ಕಾಲಾಗ ಏನೋ ಕಾಲನ್ನು ನೋಡ್ಕೊಂಡು ನಡಿಬೇಕಂತ ಹೆಣ್ಮಕ್ಳಿಗೆ ಕಾಲ ಕಾಲುಂಗ್ರ, ಸ್ವಾಮಿಗಳಿಗೆ ಕಾಲಾಗ ಆವ್ಗಿ, ಇವೆಲ್ಲ ಪದ್ಧತಿಗಳು, ಇವೆಲ್ಲ ಪದ್ಧತಿ. ಕಾಲಾಗ ಜಂಗ ಕಟ್ತಿದ್ರಲ್ಲ, ಸ್ವಾಮಿಗಳು ಬರಾಕತ್ತಾರ ಅಂದ್ರೆ ಹತ್ತು ಮಣಿಕ್ಕಿಂತ ಮೊದಲಿಗೆನೆ ಇಲ್ಲಿ ಗೊತ್ತಾಗ್ಲಿ ಸ್ವಾಮಿಗಳು ಬಂದ್ರು ಅನ್ನೋದು. ಇವರೆಲ್ಲ ಮಾಡೋ ಕೆಲಸ ಎಲ್ಲ ಬಿಟ್ಟು ಅವ್ರಿಗೆ ಒಂದಿಷ್ಟು ಭಕ್ತಿಯನ್ನು ಸಲ್ಲಿಸ್ಲಿ ಅಂತ ತಿಳ್ಕೊಂಡು ಹೇಳಿ ಇವೆಲ್ಲ ಪದ್ಧತಿಗಳು. ಸಣ್ಣ ವಯಸ್ಸಿನ ಆ ಕಂದಮ್ಮ ಹಿಟ್ಟನ್ನು ಬೇಡಾಕ್ ಹೋದಾಗ ಯಾರಾದ್ರೂ ಚುಚ್ಚು ಮಾತುಗಳನ್ನ ಆಡಿದ್ರೆ ಮನಸ್ಸಿನೊಳಗನ ಅನ್ಕೊಂಡ್ರು ಸಹಿತ ಮುಗ್ಧ ಮನಸ್ಸಿನ ಆ ಬಾಲಕನಿಗೆ ನೋವಾಕ್ಕಿತ್ತು. ಒಂದು ದಿವಸ ತಂದೆ ಏನು ಅಣ್ಣ ಊರೊಳಗೆಲ್ಲ ಅಡ್ಡಾಡ್ಕೊಂಡು ಹಿಟ್ಟನ್ನು ತೆಗೆದುಕೊಂಡು ಬಂದಾನ. ಗೊತ್ತಿಲ್ಲ ಅವಾಗಿನ ಪರಿಸ್ಥಿತಿ ಹಂಗಿತ್ತೋ ಏನೋ, ಮನಿ ಒಳಗ ಕಿತ್ತು ತಿನ್ನುವಂತ ಬಡತನ. ಬಸಯ್ಯನವ್ರಿದ್ದಂಥ ಸಂದರ್ಭದೊಳಗ ಯಾರಿಗೂ ಬಡತನ ಇರ್ಲಿಲ್ಲ, ದುಡ್ಕೊಂಡು ಬರ್ತಿದ್ದ, ತಂದೆಗೆ ಉಣಿಸ್ತಿದ್ದ, ಮಗನ ಏನೋ ಮಾಡ್ಕೊಂಡು ಹೆಂಡತಿ ಕಷ್ಟ ಕೇಳ್ತಿದ್ದ. ಮನಿ ಒಳಗೆ ಒಂದು ಎರಡು ಆಕಳುಗಳಿದ್ದು, ಒಂದಿಷ್ಟು ಹೈಣ ಇರುತ್ತಿತ್ತು, ಏನೋ ಮಾಡ್ತಿದ್ಲು ನೀಲಮ್ಮ, ಹೆಂಗೋ ಮನೆತನವನ್ನ ತೆಗೆದುಕೊಂಡು ಹೋಗ್ತಿದ್ಲು. ಯಾವಾಗ ಬಸ ಇಲ್ಲ ಅನ್ನೋ ಮನೆತನದ ಜವಾಬ್ದಾರಿ ಅಷ್ಟು ಏನು ನೀಲಮ್ಮನ ಹೆಗಲಿಗೆ ಬಿತ್ತು. ವಯಸ್ಸು ಆಗ್ತಾ ಬಂತೋ ಕೊಟ್ರಾರರಿಗೆ, ಕೊಟ್ರಾರರು ದುಡಿದು ಬಿಟ್ರು. ಈ ಕಡೆಗೆ ಏನು ಮಾಡ್ಕೊಂಡು ಗಂಡ ಇಲ್ಲ, ವಿಧವೆ ಅನ್ನೋ ಕಾರಣಕ್ಕಾಗಿ ಈಕಿ ಮತ್ತೊಬ್ಬರ ಮನೆಯ ಹೊಚಲ ತೊಳೆಯುವಂಗಿರ್ಲಿಲ್ಲ, ಮತ್ತ ಮನಿ ಬಿಟ್ಟು ಹೊರಗೆ ಹೋಗುವಂಗಿರ್ಲಿಲ್ಲ. ನೀಲಮ್ಮ ಎರಡೇ ಹುಡುಗರನ್ನ ಕಟ್ಕೊಂಡು ಬಾಳೆ ಮಾಡ್ತಿದ್ದಲ್ಲ.
ದಿವ್ಸಕ್ಕೆ ದಿವ್ಸಕ್ಕೆ ಮನೆತನದ ಪರಿಸ್ಥಿತಿ ಭಾಳ ಅಂದ್ರೆ ಭಾಳ ನಾಜೂಕಾತು, ಭಾಳ ನಾಜೂಕಾತು. ನಾನು ಯಾಕೆ ಖುಷಿ ಪಡ್ತೇನೆ ಅಂದ್ರೆ, ಯಾಕೆ ಖುಷಿ ಪಡ್ತೇನೆ ಅಂದ್ರೆ, ಯಾವ ಜಾಗದೊಳಗೆ ಒಂದೊಂದು ರೊಟ್ಟಿಗೂ ವಿಚಾರ ಮಾಡಿ ಮನೆಯನ್ನು ನಡೆಸುವಂಥ ಮನೆತನ ಇತ್ತು ನೀಲಮ್ಮಂದು. ಆಕೆ ಹೆಸರ ಮೇಲೇನೆ ನೀಲಮ್ಮ ತಾಯಿ ಮಹಿಳಾ ಬಳಗ ಮಾಡಿ ಅವ್ರ ಕಡೆಯಿಂದ ಬಂದಂಥ ಭಕ್ತರಿಗೆಲ್ಲ ಉಣಿಸಿ, ತಾಯಿ ನೀನು ಅವತ್ತ ಉಪವಾಸ ಬಿದ್ದಿ ನಿನ್ನ ಹೆಸರ ಮೇಲೆ ಸಾವಿರ ಮಂದಿ ಇಲ್ಲಿ ಉಣ್ಣಾಕತ್ತಾರ ನೋಡುವಂತ ಅವ್ರಿಗೆ ತೋರ್ಸೋ ಸಲುವಾಗಿ. ಭಾಳ ಕಷ್ಟ ಇತ್ತು ಅವ್ರದ್ದು, ನಿಮ್ಗೆ ಗೊತ್ತಿರ್ಲಿ, ಸುಮ್ಮನೆ ಅಲ್ಲ. ಪರಿಸ್ಥಿತಿ ಹೆಂಗಾಗ್ಬಿಡ್ತು ಅಂದ್ರ, ತನ್ನ ಅಣ್ಣ ಬೇಡ್ಕೊಂಬಂದಾನ, ಹಿಟ್ಟನ್ನ ಬೇಡ್ಕೊಂಬಂದಾನ, ಕೇವಲ ಎರಡು ರೊಟ್ಟಿ ಮಾಡುವಷ್ಟು ಹಿಟ್ಟು ಬಂದದ. ಕುಮಾರೇಶ ಬೇಡ್ಕೊಂಬಂದಾನ, ಎಷ್ಟು ಹಿಟ್ಟು ಬಂದದ? ಎರಡೂವರೆ ರೊಟ್ಟಿ ಆಗುವಷ್ಟು ಹಿಟ್ಟು ಬಂದ. ಕೇವಲ ನಾಲ್ಕೂವರೆ ರೊಟ್ಟಿ ಆಗುವಷ್ಟು ಹಿಟ್ಟು ಬಂದದ. ಮನ್ಯಾಗ ಎಷ್ಟು ಜನ ಅದಾರ ಇವರು? ಕೊಟ್ರಾರ್ಯ ಒಬ್ಬವ, ನೀಲಮ್ಮ ತಾಯಿ ಒಬ್ಬಾಕಿ, ಇವರಿಬ್ರು. ಮತ್ತು ಸಾಲಾರ್ದಕ್ಕ ಇತಿಹಾಸ ಹೇಳ್ತದ ಒಂದು ತಂಗಿ ಹುಟ್ಟಿತ್ತು ಅಂತ ಹೇಳ್ತದ. ಎಷ್ಟರ ಮಟ್ಟಿಗೆ ಸತ್ಯನೋ ಗೊತ್ತಿಲ್ಲ. ನಾಲ್ಕೈದು ಮಂದಿ ಅಷ್ಟೇ ರೊಟ್ಟಿ ಆಗುವಷ್ಟು ಹಿಟ್ಟು ಬಂದದ. ಮತ್ತ ಏನಾಕಿತ್ತು, ಒಂದೊಂದು ದಿವಸ ಹಿಟ್ಟು ಜಾಸ್ತಿ ಬರ್ತಿತ್ತಲ್ಲ, ಅದೇ ಹಿಟ್ಟನ್ನ ಹೋಗಿ ಕಡ ಕೊಟ್ಟು ಒಂದಿಷ್ಟೇನೋ ಏನು ಏನು ಕಾಯಿಪಲ್ಯ ತರ್ಬೇಕು, ಹಿಟ್ಟನ್ನು ಮಾರಿ ಕಾಯಿಪಲ್ಯ ತರಬೇಕು. ಅದೇ ಇಲ್ಲಿಕಂದ್ರ ಒಂದಿಷ್ಟು ರೊಟ್ಟಿಯನ್ನು ಮಾಡಬೇಕು, ಇನ್ನೊಂದು ಸ್ವಲ್ಪ ಹಿಟ್ಟಿನೊಳಗ ಜುನ್ಕ ಮಾಡ್ಕೋಬೇಕು. ಮತ್ತೆ ಬೇರೆ ಇರಲಿಲ್ಲ. ದಿವ್ಸಕ್ಕೆ ಒಂದು ಒಪ್ಪತ್ತು ಊಟ, ಮತ್ತೊಂದು ಒಪ್ಪತ್ತಿಗೆ ಊಟ ಇರ್ತಿರ್ಲಿಲ್ಲ. ಅಷ್ಟು ನಾಜೂಕಾತು ಮನೆತನದ ಪರಿಸ್ಥಿತಿ. ಏನಾಯ್ತು, ಒಂದ್ ದಿವಸ ಹಿಟ್ಟು ಬಂದಿತ್ತಲ್ಲ, ತಾಯಿ ರೊಟ್ಟಿ ಮಾಡ್ತಾಳ, ಸಮನಾಗಿ ರೊಟ್ಟಿ ಮಾಡ್ತಾಳ, ಒಬ್ರಿಗೊಂದು ಒಬ್ರಿಗೊಂದು ಮಾಡ್ಲಿಲ್ಲ. ವಯಸ್ಸಾದ ಮುದುಕ ಹೆಂಗ ಅವನಿಗೆ ಯಾಕ ಅಂತ ಸಣ್ಣ ರೊಟ್ಟಿ ಮಾಡ್ಲಿಲ್ಲ. ಏನೋ ಕುಮಾರೇಶ ಜಾಸ್ತಿ ದುಡಿತಾನಂತ ಅವನಿಗೊಂದು ದೊಡ್ಡ ರೊಟ್ಟಿ ಮಾಡ್ಲಿಲ್ಲ, ಸಮಾನವಾಗಿ ರೊಟ್ಟಿ ಮಾಡ್ತಾಳೆ. ಅಜ್ಜನಿಗೆ ಮನಿ ಹಿರಿ ಮನುಷ್ಯ ದುಡ್ದಿದ್ದ, ಕಣ್ಣಾರೆ ನೋಡಿದ್ಲು, ಮಾವ ಅಂತ ಕರೀತಿದ್ಲು. ಮಾವರ ತಗೋರಿ ನಿಮ್ಮ ಪಾಲಿನ ರೊಟ್ಟಿ, ಯಾವುದೋ ಒಂದೆರಡು ಏನು ಮೆಣಸಿನ್ಕಾಯಿ ಇರಬೇಕು, ಒಂದಿಷ್ಟು ಉಪ್ಪು ಹಾಕಿ ಒಂದಿಷ್ಟು ಚಟ್ನಿ ಮಾಡಿದ್ಲು. ಅದನ್ನು ಒರೆಸಿ ಅಜ್ಜ ಕೊಟ್ಲು. ಅವ ತಿಂದ. ಮುಂದ ಈ ಕಡೆಗೆ ಅಣ್ಣ ಮನ್ಯಾಗ ಏನು ಹಿಟ್ಟು ತೊಗೊಂಬಂದಿಟ್ಟು ಏನೋ ಕಸ ಗಿಸ ಮಾಡ್ತಿದ್ದ, ದನಗಳ ಸೇವೆಯನ್ನು ಮಾಡ್ತಿದ್ದ. ಅವನು ಕರೆದು, ಬಾಯಿಲೆ ನಿನ್ನ ಪಾಲಿನ ರೊಟ್ಟಿ ಐತ್ ನೋಡು, ತಗೋ ತಿನ್ನು, ಕೊಟ್ಲು. ಅವ ತಿಂದ. ತಾನು ತನ್ನ ಪಾಲಿನ ರೊಟ್ಟಿಯನ್ನ ತಿಂದ್ಲು. ಮುಂದ ಎಲ್ಲೋ ಕೆಲಸದ ನಿಮಿತ್ತ ಹಿಟ್ಟು ಹಾಕಿಸು ಏನೋ ಯಾವುದೋ ಒಂದು ಕೆಲಸದ ನಿಮಿತ್ತ ಹೋಗಿದ್ದ ಕುಮಾರೇಶ, ಇಲ್ಲೇ ಹೋಗಿ ಬರ್ತೇನೆ ತಡಿ ಅಂತೇಳಿ ಅವನ ಪಾಲಿನ ರೊಟ್ಟಿಯನ್ನ ತೆಗೆದಿಟ್ಟಿದ್ಲು. ಯಾರಿಗೆ? ಕುಮಾರೇಶನ ಪಾಲಿನ ರೊಟ್ಟಿ. ಇನ್ನು ತಾಯಿ ತಾನು ತನ್ನ ಪಾಲಿನ ರೊಟ್ಟಿಯನ್ನ ತಿಂದು ಮುಗಿಸಿರ್ಲಿಲ್ಲ. ಕುಮಾರೇಶ ಬಂದ. ಬಂದಂತ ಸಂದರ್ಭದೊಳಗ ಅಲ್ಲೇ ಕೆರ್ಶ್ಯಾಗ ರೊಟ್ಟಿ ಐತ್ ನೋಡು, ನಿನ್ನ ಪಾಲಿಂದ ಮಕ ತೊಳ್ಕೊಂಡು ಬಂದು ಭಸ್ಮ ಹಚ್ಕೊಂಡು ಆ ರೊಟ್ಟಿಯನ್ನು ತಗೊಂಡು ತಿನ್ನು. ನೋಡ್ತಾನೆ, ಮತ್ತೊಂದು ರೊಟ್ಟಿ ಇಲ್ಲ. ತನ್ನ ತಾನು ತಂದಿರ್ತಕ್ಕಂಥ ಹಿಟ್ಟಿನೊಳಗ ಎರಡ ರೊಟ್ಟಿ ಆಗ್ಯಾವು, ತಮ್ಮ ಅಣ್ಣ ತಂದಿರ್ತಕ್ಕಂಥ ಹಿಟ್ಟಿನೊಳಗೆ ಎರಡ ರೊಟ್ಟಿ ಆಗ್ಯಾವು, ಸಣ್ಣದೊಂದಿಟ್ಟು ಉಳ್ದೈತಿ, ಅದನ್ನ ಬಹುಶಃ ತಂಗ್ಯಮ್ಮಗ ಕೊಟ್ಟಿರಬೇಕು ಅಂತ ತಿಳ್ಕೊಂತಾನೆ ಕುಮಾರೇಶ. ಆ ರೊಟ್ಟಿಯನ್ನು ತೆಗೆದುಕೊಂಡು ಕಲ್ಲಾಗಿರ್ತಕ್ಕಂಥ ಹಿಂಡಿಯನ್ನ ಹಚ್ಕೊಂಡು ಹಿಂಗ ಒಂದಿಷ್ಟು ಅದಕ್ಕ ಒಂದು ರೊಟ್ಟಿ ತುಣುಕನ್ನ ಕೈಯಾಗ ಹಿಡ್ಕೊಂಡು ಮುರಿದು ಹಿಂಗ ಖಾರ ಹಚ್ಕೊಂಡು ತಿನ್ನಬೇಕು. ತನ್ನ ಮಣಿ ಮುಂದೆನೇ ಒಬ್ಬ ಮುಪಾನ ಮುದುಕ ಬಂದು ಭವತಿ ಭಿಕ್ಷಾಂದೇಹಿ ಅಂತಾನ. ಅವು ಅಂತಾಳ, ಅವು ಅಂತಾಳ ನೋಡ್ರಿ ಎಷ್ಟು ಸೊಣ್ಣ ಇರ್ತೈತಿ ಕೇಳ್ರಿ. ಮಗನಿಗೆ ಅಂತಾಳ, ಮಗ ನನ್ನ ಕೈಯಾಗಿನ ರೊಟ್ಟಿ ಆಯ್ತು, ಉಳಿದಿದ್ದ ನಿನ್ನ ಕೈಯಾಗಿನ ರೊಟ್ಟಿ ಅಷ್ಟೇ, ಕೆರ್ಸಿ ಒಳಗೆ ಮತ್ತೆ ರೊಟ್ಟಿ ಇಲ್ಲ, ಮನಿಯೊಳಗೆ ನೀಡಾಕೇನೂ ಇಲ್ಲ, ಹೋಗ್ಲಿ ಬಿಡು, ಮುಂದಿನ ಮನೆಗೆ ಹೊಕ್ಕಾನ, ಮುಂದಿನ ಮನೆಗೆ ಹೊಕ್ಕಾನ. ಆ ಕುಮಾರೇಶ ಅಂತಾನ, ತಾಯಿ ನಾನು ಇನ್ನೊಬ್ಬರ ಮನಿ ಮುಂದೆ ಹೋಗಿ ಭಿಕ್ಷೆ ಬೇಡುವಂಥ ಸಂದರ್ಭದೊಳಗ ಯಾರಾದರೂ ಮುಂದಿನ ಮನೆಗೆ ಹೋಗಂದ್ರೆ ಎಷ್ಟು ನೋವಾಕತ್ತ ಅನ್ನೋದು ತಾಯಿ ನನಗೆ ಗೊತ್ತದೆ. ಅವ ಕೇಳಾಕತ್ತಾನ, ಯವ್ವ ಏನಾರ ಇದ್ರ ನೀಡ್ರಿ, ಏನಾರ ಇದ್ರೆ ನೀಡ್, ಮೂರು ದಿವಸ ಆಗೈತಿ ನಾನು ಊಟ ಮಾಡಿಲ್ಲ, ನೀವು ನೀಡ್ಲಿಲ್ಲ ಅಂದ್ರೆ ನಾನು ಬದುಕುದು ಕಷ್ಟ ಐತಿ, ಏನಾರ ಒಂದಿಷ್ಟು ನೀಡ್ರಿ ಅಂತ ಅವ ಬಂದು ಕೇಳಾಕತ್ತಾನ. ಅವನಿಗೆ ನಾನು ಒಂದು ರೊಟ್ಟಿಯನ್ನ ನೀಡಿ ಅವ ಉಣ್ಣುವುದನ್ನ ನೋಡಿ ನಾನು ಖುಷಿಪಟ್ಟು ಒಂದು ಚರಿಗೆ ನೀರು ಕುಡಿದಿರ್ತೇನೆ ಹೊರತು ನಾನು ಹಂಗ ಇರಾಕ್ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಹೋಗ್ತಾನೆ, ಒಂದು ಅನ್ನಂಗಿಲ್ಲ, ಎರಡು ಅನ್ನಂಗಿಲ್ಲ, ದಡಗ್ನ ಹೋಗಿ ರೊಟ್ಟಿಯನ್ನ ಕೊಟ್ಟು ಹೊಳಗೆ ಬರ್ತಾನೆ. ಆತನಿಗೆ ಒಂದು ಚರಿಗೆ ನೀರನ್ನು ಒಯ್ದು ಕೊಡ್ತಾನೆ. ಅವ ಅಲ್ಲೇ ಕಟ್ಟಿ ಮೇಲೆ ಕುತ್ಕೊಂಡು ರೊಟ್ಟಿಯನ್ನು ತಿಂತಾನೆ, ನೀರನ್ನು ಕೊಡ್ತಾನೆ. ಅವ ಅಂತಾನೆ ರೊಟ್ಟಿಯನ್ನು ತಿಂದಂತವ, ಯಪ್ಪ ನೀನು ಈ ಸಮಾಜದ ಹೊಟ್ಟೆಯನ್ನು ತುಂಬಿಸುವಂತ ಮಹಾತ್ಮ ಹೋಗುವಂತ ಆಶೀರ್ವಾದ ಮಾಡ್ತಾನೆ. ಇನ್ನೊಬ್ಬರ ಕಣ್ಣೀರನ್ನು ಒರೆಸುವಂತ ದಿವ್ಯ ಚೇತನ ಆಗುವಂತ ಆಶೀರ್ವಾದ ಮಾಡ್ತಾನೆ. ಒಳಗೆ ಬಂದ ತಕ್ಷಣ ತಾಯಿಯ ಕಣ್ಣೊಳಗ ಕಣ್ಣೀರು. ಯಾಕೆ ಹೇಳ್ರಿ? ಮಗ ನೀಡಿದ ಅನ್ನೋ ಕಾರಣಕ್ಕಾಗೆಲ್ಲ, ನನ್ನ ಮಗನ ಹೊಟ್ಟಿಗೆ ಹಿಟ್ಟಿಲ್ಲಲ್ಲ, ಇವತ್ತೊಂದು ದಿವಸ ನನ್ನ ಮಗ ಉಪವಾಸ ಬೀಳ್ಬೇಕಾತಲ್ಲ, ಆ ಸನ್ಯಾಸಿ ಮುಂದಿನ ಮನೆಗೆ ಹೋಗಬಾರ್ದಿತ್ತೇನೋ ಅಂತ ಅವನ ಮೇಲೆ ಒಂದಿಷ್ಟು ತಾತ್ಸಾರ. ಕಾರಣ ಏನು ಅಂದ್ರೆ ಕರುಳ ಕುಡಿ ಉಪವಾಸ ಬೀಳುತ್ತಲ್ಲ ಅಂತ ತಿಳ್ಕೊಂಡು ಹೇಳಿ. ಅವಾಗ ಆ ಆ ಕುಮಾರೇಶ ಎಷ್ಟು ಸುಂದರವಾಗಿ ಮಾತನ್ನು ಹೇಳ್ತಾನೆ ಕೇಳ್ರಿ.
ತಾಯಿ, ನಾನಿನ್ನೂ ವಯಸ್ಸಿನ ಹುಡುಗಾದೇನಿ, ನನಗೇನೂ ಆಗಂಗಿಲ್ಲ, ನೋಡಿಲ್ಲೇ ನಾನು ಊಟ ಮಾಡ್ಲಿಕ್ಕಂದ್ರೆ ಎಷ್ಟು ಆರಾಮದೇನಿ ನೋಡು, ನಿನ್ನೆದುರಿಗೆ ಒಂದ್ ಚರಿಗೆ ನೀರು ಕುಡಿತೇನೆ ನೋಡು. ನೀರನ್ನು ಕುಡಿತಾನೆ. ಯವ್ವ, ಇನ್ನೊಬ್ರು ಹೊಟ್ಟಿಗೆ ಹಾಕಿದ್ದದು ಎಲ್ಲಿ ಹೋಗಂಗಿಲ್ಲ, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನೆ ಬೇಡ, ಅದು ನಮ್ಮ ಮನೆಗೆ ಮುಂದೆ ಬುತ್ತಿಯಾಗಿ ಬರ್ತತಿ ತಾಯಿ, ವಿಚಾರ ಮಾಡಬೇಡ. ಎಷ್ಟು ಕಷ್ಟ ಆಗಿರ್ಬೇಕ ಆ ತಾಯಿ, ಬಾಚಿ ತಬ್ಕೊಂತಾಳ, ಇದ್ರಿರ್ಬೇಕು, ನೂರು ಮಂದಿ ಮಕ್ಕಳಿರೋ ಬದ್ಲಿ ನೀನಂತ ಒಬ್ಬ ಮಗ ಇರ್ಬೇಕಂತಾಳ. ಏನ್ ಮಾಡ್ಬೇಕು, ಮುಂದೆ ದಾರಿ ಇಲ್ಲಲ್ಲ, ನೀರು ಕುಡ್ದಿರ್ತಾನ. ನಾನು ಕೇಳ್ತಿದ್ದೆ ವಿರಕ್ತ ಸನ್ಯಾಸಿಗಳ ಮಠದಾಗ, ವಿರಕ್ತ ಸನ್ಯಾಸಿಗಳ ಮಠದಾಗ ನಮ್ಮ ಗೋಡಿಗೇರಿ ಅಪ್ಪಗಳು ಯಾಕ ಏನು ಪಾದುಕಿ ಇಟ್ಟಾರ, ಏನು ಯಾರು ಬಂದು ಅದಕ್ಕೆ ಕಾಲು ಬರೆಸ್ತಾರ, ಅದ್ರ ಪಾವಿತ್ರ್ಯತೆಯನ್ನು ಹಾಳು ಮಾಡ್ತಾರೆ, ಅದ್ರ ಪಾದುಕೆ ಯಾಕೆ ಇಡಬೇಕು? ದೇವಸ್ಥಾನದಾಗ ಆಮಿ ಇಡ್ತಾರೆ, ನೀವೆಲ್ಲ ನೋಡಿರಲ್ಲ, ಆಮಿ ಇಡ್ತಾರೆ, ಅದಕ್ಕೆ ನಮಸ್ಕಾರ ಮಾಡ್ಬೇಕು, ಅದರದ್ದೇ ಆದಂಥ ಹಿನ್ನೆಲೆ ಐತಿ. ಯಾವ ಮಠದಾಗಿರದ ಇರದೇ ಇರುವಂಥ ಆ ಪಾದುಕೆಯನ್ನು ಇಲ್ಯಾಕಿಟ್ರು ಗೋಡಿಗೇರಿ ಅಪ್ಪಗಳು ಅಂತ ನನಗೊಂದು ಸ್ವಲ್ಪ ಜಿಜ್ಞಾಸೆ ಚಲುವಾಗಿತ್ತು. ಕಾಶಿನಾಥ ಅಪ್ಪಗಳು ಒಂದ್ಸತ ಬಂದಾಗ ಕೇಳೇ ಬಿಟ್ಟೆ, ತಂದೆ ನಿಮ್ಮಂಥ ಮಹಾತ್ಮರು ವಯಸ್ಸಾದವ್ರು ಬರ್ತೀರಿ, ಅದಕ್ಕೆ ದಡಗನ ಎಡವಿದ್ರಿ ಅಂದ್ರೆ ನಿಮಗೂ ತ್ರಾಸ, ಮತ್ತು ಆ ದೇವರಿಗೆ ಒಂದು ಅಪಮಾನ, ಯಾಕೆ ಇದನ್ನು ಹಾಕಿದ್ರಿ ಅಂದಾಗ ಗೋಡಿಗೇರಿ ಅಪ್ಪಗಳು ಮತ್ತೊಮ್ಮೆ ನಮಸ್ಕಾರ ಮಾಡಿ ಅಂದ್ರು, ಯಾವ ಜಗದೊಳಗ ಹಾನಗಲ್ ಕುಮಾರೇಶ ತನ್ನ ಹೊಟ್ಟೆಗಿರಿದಿದ್ರು ಸಮಾಜದ ಹೊಟ್ಟೆ ತುಂಬಿಸ್ಬೇಕಂತ ನೀಡಿದ್ನಲ್ಲ ತಮ್ಮ, ಅದೇ ಜಾಗ ಈ ಕುಮಾರೇಶನ ಪಾದುಕೆಗಳನ್ನ ನಾನು ಇಟ್ಟೇನಿ, ಇದಕ್ಕೆ ಭವ್ಯವಾಗಿರ್ತಕ್ಕಂಥ ಗಣತೆ ಅದೇ. ಯಾರ ಮನೆಯಾಗ ಕೊರತಿ ಅಂತ ಐತಲ್ಲ ಅವ್ರು ಬಂದು ಅದಕ್ಕೆ ನಮಸ್ಕಾರ ಮಾಡಿ ಬೇಡಿ ಹೋದ್ರಂದ್ರೆ ಅವ್ರ ಹೊಟ್ಟೆ ತುಂಬತೈತಿ ತಮ್ಮ, ಗೊತ್ತಿರ್ಲಿ ನಿನಗ ಅಷ್ಟು ತಾಕತ್ತೈತಿ ಅಂತ ಹೇಳಿದಾಗ, ಹೌದಲ್ಲ, ಹಿರಿಯರು ಮಾಡಿರ್ತಕ್ಕಂಥ ವಿಚಾರಗಳು ಭಾಳ ದೊಡ್ಡವಿರ್ತಾವಲ್ಲ ಅಂತ ನನಗೂ ಖುಷಿ ಅನ್ನಿಸ್ತು. ಅದೇ ಪಾದುಕೆಯ ಜಾಗ, ಯಾವ ಜಾಗದೊಳಗ ಕುಮಾರೇಶ ನೀಡಿ ಕಳಿಸಿದ್ನೋ ಅದೇ ಜಾಗ. ನಾನು ಯಾಕೆ ಮಾಡಿದ್ದೆ ನೀಲಮ್ಮ ತಾಯಿ ಬಳಗ ಅನ್ನೋದು ನಿಮ್ಗೆ ಅರ್ಥ ಆಯ್ತಲ್ಲ? ಏನು ಆಕೆ ಹೆಸರ ಮೇಲೆ ಹತ್ತು ಮಂದಿ ಉಣ್ಣುವಂಗ ಆಗ್ಬೇಕು. ಆ ಮಠದೊಳಗೆ ನಿರಂತರವಾಗಿ ದಾಸೋಹ ನಡಿವೆ. ಕುಮಾರೇಶನ ಮನಸ್ಸಿಗೆ ಏನಾದ್ರೂ ತೃಪ್ತಿ ಆಗ್ತಿತ್ತಂದ್ರೆ, ನೀಲಮ್ಮ ತಾಯಿಯ ಮನಸ್ಸಿಗೆ ಏನಾದ್ರೂ ತೃಪ್ತಿ ಆಗ್ತಿತ್ತಂದ್ರೆ, ನೀವು ಬಂಗಾರ ಬೆಳ್ಳಿಗಳನ್ನ ತಂದು ಕೊಟ್ರೆ ತೃಪ್ತಿ ಆಗತ್ತಿಲ್ಲೋ ಗೊತ್ತಿಲ್ಲ, ಬೇಡಿ ಬಂದಂತವರಿಗೆ ಒಂದು ತುಪ್ತು ಏನಾದ್ರೂ ಆ ಮಠದೊಳಗೆ ಕುಂದ್ರಿಸಿ ಊಟ ಹಾಕಿದ್ರೆ ಊರಿಗೆ ಒಳ್ಳೇದಾಗತ್ತ ಗೊತ್ತಿರ್ಲಿ ನಿಮಗ. ಅದು ನೀಡಿ ಕಳಿಸಿರ್ತಕ್ಕಂಥ ಮನೆತನ, ಬೇಡಿ ತಿಂದಂಥ ಮನೆತನ ಅಲ್ಲ ಅಲ್ಲ. ಪರಿಸ್ಥಿತಿ ಹಂಗಿತ್ತು, ಹಂಗ ಮಾಡ್ಬೇಕಾಯ್ತು. ಗಾಯದ ಮೇಲೆ ಬರೆ ಎಳೆದಂಗ ಮುಂದೇನು ಒಂದು ಘಟನೆ ಆಗತ್ತ ನಿಮ್ಗೆಲ್ಲ ಗೊತ್ತೈತಲ್ಲ. ಒಂದು ದಿವಸ ಟಿಡಿ ಕೊಪ್ಪಕ್ಕೆ ಹೋಗ್ತಾರೆ. ಟಿಡಿ ಕೊಪ್ಪ ಗೊತ್ತ, ತಿರುಮಲ ದೇವ್ರ ಕೊಪ್ಪ. ಆದ್ರ ಅಲ್ಲಿ ಏನು ಭೇದ ಕಳಿಸಿದ್ನಲ್ಲ ಆ ಮನುಷ್ಯನನ್ನು ನಾನು ಇವತ್ತಿಗೂ ಗೌರವಿಸ್ತೇನೆ, ಇವತ್ತಿಗೂ ಗೌರವಿಸ್ತೇನೆ. ಆ ಮನೆತನಕ್ಕೆ ನಾನು ಹೋಗಿ ಬಂದೇನಿ. ಅವರ ಮನೆತನದ ಮುಂದೆ ನಾನು ಸಹಿತ ಜೋಳಿಗೆ ಹಿಡ್ಕೊಂಡು ಏನು ಭಿಕ್ಷೆಯನ್ನು ಹಾಕಿಸಿಕೊಂಡು ಚೋಳಿಗೆ ಒಳಗಿರ್ತಕ್ಕಂಥ ಎರಡು ರುದ್ರಾಕ್ಷಿಗಳನ್ನ ಹಾನಗಲ್ ಕುಮಾರೇಶನ ಫೋಟೋ ಕೊಟ್ಟು ಅವ ಯಾವ ಅರ್ಥದಾಗ ನೀಡಿಸ್ಕೊಂಡು ಬೇದ ಬಂದಿದ್ನೋ ಅದೇ ಅರ್ಥದಾಗ ಅವರ ಮನೆತನಕ್ಕೆ ನಿರಂತರವಾಗಿ ಆಹಾರ ಇರ್ಲಿ ಅಂತ ಬೇಡ್ಕೊಂಡು ಬಂದೇನಿ. ಅವ್ರ ಮನೆಯೊಳಗೆ ಕುಮಾರೇಶನ ಫೋಟೋ ಹಾಕು, ನೀನು ಫೋಟೋ ಹಾಕು. ನಿನ್ನ ಮನೆತನದೊಳಗೆ ನೀನು ಬೇದ ಬಂದಿ, ನೀನು ಬೇದ ಕಳಿಸಿದ್ದಕ್ಕಾಗಿನೇ ಕುಮಾರೇಶ ಇಷ್ಟು ದೊಡ್ಡ ಎತ್ತರಕ್ಕೆ ಬೆಳೆದ. ಬಹಳಷ್ಟು ಮಂದಿ ನೀವು ನನ್ನನ್ನು ಬೈತಿರ್ತೀರಿ, ನನಗೆ ಗೊತ್ತದೆ. ಬಸ್ ಸ್ಟ್ಯಾಂಡ್ದಾಗ ಕುಂತಾಗ ಬೈತೀರಿ, ಆ ಸ್ವಾಮಿನ ನೋಡ್ಕೋಬೇಕಂತೀರಿ, ಏನು ಮುಸ್ರಿ ತಿಕ್ಕುವಾಗ ಬೈತೀರಿ, ಕಸ ತೆಗೆಯುವಾಗ ಬೈತೀರಿ. ನಾನು ಕೇಳಿಸ್ಕೊಂಡೇನಿ, ಪ್ರತಿಯೊಬ್ಬರದು ನನಗೆ ಮಾಹಿತಿ ಬಂದದೆ. ಆದ್ರೆ ಒಂದು ಮಾತು ಹೇಳ್ತೇನೆ ಕೇಳ್ರಿ, ಯಾವ ಜಾಗದಾಗ ಒಬ್ಬ ಸ್ವಾಮಿಯನ್ನು ನಿಮಗೆ ತಿಳುವಳಿಕೆ ಇಲ್ಲಾರ್ದ ತಿಳಿಗೇಡಿತನಕ್ಕೆ ನೀವು ಬೇದ್ರಲ್ಲ, ಎರಡು ಸಾವಿರದ ಮೂವತ್ತನ್ನೋದ್ರಾಗನ ಇದೇ ನಗರ ಇದೇ ಊರು ಮುಂದೆ ಸಾವಿರಾರು ಮಂದಿಗೆ ಅನ್ನ ಇಕ್ಕುವಂತ ಜೋಯಿಸರರಳಿ ಮಹಾನಗರ ಆಗಿ ಬೆಳೆಯುವಂಗ ನಾನು ಪ್ರಯತ್ನ ಮಾಡಾಕತ್ತೀನಿ. ನಿಮಗೆ ಗೊತ್ತಾಗತ್ತೆ, ಮುಂದೆ ಗೊತ್ತಾಗತ್ತೆ. ಹತ್ತಾರು ಹಳ್ಳಿಗಳಿಂದ ಭಕ್ತರು ಬಂದು ನಿಮ್ಮೂರನ್ನ ಗೌರವದಿಂದ ನಮಸ್ಕಾರ ಮಾಡಿ ಹೊಕ್ಕಾರಲ್ಲ, ನಿಮ್ಗೆ ಚೀ ಅನಿಸ್ಬೇಕು ಬೇದಂತವರಿಗೆ. ಏನ್ ಸುಮ್ಮನೆ ಅಲ್ಲ, ಗೊತ್ತಿರಲಿ. ಎತ್ತೆತ್ತಾಗರೋ ತಿಳಿಗೇಡಿತನದಲ್ಲಿ ಬೇದ್ರ ಅರ್ಥ ಇರಂಗಿಲ್ಲ, ಗೊತ್ತಾಗ್ಬೇಕು ಯಾಕೆ ಮಾಡಾಕತ್ತೀವಿ. ಏನಾಗತ್ತೆ ಮುಂದೆ ಅಲ್ಲಿ ಹೋಗ್ತಾರಲ್ಲ, ಹೋಗಿ ಪ್ರತಿ ದಿವಸ ಬೇಡುವಂಗ ನೀವು ಟಿ ಡಿ ಕೊಪ್ಪದಂತೆ ಹೋಗಿರ್ತಿರಲ್ಲ, ಯಾರನ್ನಾರ ಒಬ್ರನ್ನ ರಂಗನಾಥ ಸ್ವಾಮಿ ದೇವಸ್ಥಾನದಾಗ ಹಿರಿಯರು ಯಾರು ಕುಂತಿದ್ರ, ಯಾರ್ರೀ ಅವರು ನಮ್ಮ ಅಜ್ಜಾರಿಗೆ ಹಿಂಗಂದು ಕಳಿಸಿದ್ರಂತಲ್ಲ, ಆ ಮಣಿ ಎಲ್ಲಿ ಐತಿ ಅಂತ ಕೇಳ್ರಿ, ನಿಮ್ಗೆ ಗೊತ್ತಾಗತ್ತೆ. ಇವತ್ತಿಗೆ ಆ ಅಗಸಿ ಬಾಕಲ್ಕಿಂತ ಮುಂದ್ಗಡೆಗೆ ಎಡಕ್ಕ ಏನು ರಂಗನಾಥ ಸ್ವಾಮಿ ದೇವಸ್ಥಾನದ ಬಲಕ್ಕೆ ಒಂದು ನಾಲ್ಕೈದು ಮನಿಗಳದಾವ ಈ ಕಡೆಗೆ, ಹೌದಾ?